ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಸರ್, ಒಂದು swift Dzire ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
ಮಾಡಲ್ ಅದು 2009 ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಐದು ಆಗಿದೆ ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಇನ್ಸೂರೆನ್ಸ್ ರನ್ ಇದೆ ಸರ್. ಇದು FC ನಾಳೆ ಇದೆ ಸರ್.
ಲ್ಯಾಪ್ಸ್ ಆಗ್ತಾ ಇದೆಯಾ?
ಹೌದು ಸರ್.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೇವೆ ಸರ್.
ಹಂಗೆ ಕೊಡ್ತೀರಾ?
ಹ್ಞೂ.
ಲೋನ್ ಏನಾರು ಐತಾನೆ ಗಾಡಿ ಮೇಲೆ?
ಯಾವ ಸರ್?
ಲೋನ್ ಇದೆಯಾ ಗಾಡಿ ಮೇಲೆ?
ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದು 2 ಲಕ್ಷ ಚಿಲ್ಲರೆ ಸರ್.
ಫೀಚರ್ಸ್ ಏನು ಬರ್ತದೆ ಗಾಡಿದು?
Power window, power steering.
Power window, power steering.
ಹಾಂ, ಎಲ್ಲ ಐತೆ ಸರ್.
AC AC system ಬರ್ತದಾ?
ಹಾಂ, AC ಐತೆ ಸರ್, ಅದು ಗ್ಯಾಸ್ ಹಾಕ್ಸಿಲ್ಲ.
ಹೌದಾ?
ಹೌದು ಸರ್.
ಟೈರ್ಗಳನ್ನು?
ಟೈರ್ 70% ಆಯ್ತು ಸರ್.
70% ಇದೆಯಾ?
ಹೌದು ಸರ್.
ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿರ್ತಾನೆ?
ಏನಾಗಿಲ್ಲ ಸರ್.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಇದು ದೇವದುರ್ಗ, ಇದು ದೇವದುರ್ಗ ತಾಲೂಕು ಜಾಗೀರ್ ಜಾಡದಿಂದ ಬರ್ತಾರೆ ಸರ್ ಅದು.
ಯಾವುದೋ ಜಿಲ್ಲೆ ನಿಮ್ಮದು?
ಸಿರವಾರ. ಇದು ದೇವದುರ್ಗ ತಾಲೂಕು, ರಾಯಚೂರು ಜಿಲ್ಲೆ.
VDIನ VX ಏನಿದು?
ಇದು VDI.
VDI diesel variant.
ಹ್ಞೂ.
ಎಷ್ಟು ಬರ್ತದೆ ಮೈಲೇಜ್?
ಮೈಲೇಜ್ ಒಂದು 20ರ ತನಕ ಬರ್ತದೆ.
20 ರೂಪಾಯಿ ಕೊಡ್ತದಾ?
ಹೌದು ಸರ್.
ಹ್ಞೂ, ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಅದು 1.90 ಹೇಳ್ತದೆ ಸರ್.
ಒಂದು?
90. 1 ಲಕ್ಷ 90, ಹಾಂ.
1.90. ಮಾಡಲ್ ಎಷ್ಟು ಇದೆ ಗಾಡಿ?
ಒಂಬತ್ತರ ಸರ್, 2009ರ ಮಾಡಲ್.
2009. ಓನರ್ಶಿಪ್ಪು?
ಐದು ಐದರ ಸರ್.
ಐದು ಓನರ್ ಆಗಿದ್ದಾರೆ.
ಅದು ನಾವು ತಗೊಂಡಿವಿ ಸರ್ ಅದು ಅವಾಗ, ಈಗ ಒಂದು 5-6 ತಿಂಗಳಾಯ್ತು.
ಹ್ಞೂ ಹ್ಞೂ ಹೌದಾ? 1.90 ಹೇಳ್ತಿದ್ದೀರಾ?
ಹ್ಞೂ, ಹೌದು ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಅದೇ 1.75 ಆದ್ರೆ ಬಿಡ್ತದೆ ಸರ್.
1.70?
ಹಾಂ.
1,70,000 ಫೈನಲ್ಲಾ?
ಹಾಂ.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರ್, ಆಯ್ತು sir.
Thank you.
ಸರಿ.